ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಒಂದು ಮುಖ್ಯವಾದ ವಿಷಯವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನು ಅಂತಂದರೆ, ದೇವರ ಮನೆಯಲ್ಲಿ ಅಥವಾ ಮನೆಯಲ್ಲಿ ಯಾವ ಯಾವ ದೇವರ photoಗಳನ್ನು ಇಟ್ಕೋಬೇಕು, ಅದರ ಬಗ್ಗೆ ತುಂಬ ಕಮೆಂಟ್ಸ್ ಬರ್ತಾಯಿತ್ತು ನನಗೆ. ಅದಕ್ಕೋಸ್ಕರ ಇವತ್ತು ಅದ್ರ ಬಗ್ಗೆ ನಿಮಗೆಲ್ಲ ಕ್ಲಿಯರ್ ಮಾಡಿಬಿಡ್ತೀನಂತೆ. ಯಾವ್ಯಾವ ದೇವರ photoಗಳನ್ನು ನಾವು ಇಟ್ಕೋಬೇಕು ದೇವ್ರ ಮನೆಯಲ್ಲಿ ಅಂತಂದರೆ, ನಾನು ಇಡೀ ಮನೆಯ ಬಗ್ಗೆನೇ ಹೇಳ್ತೀನಂತೆ, ಓಕೆನಾ? ಮನೆಯಲ್ಲಿ ಬೆಡ್ರೂಮಲ್ಲಿ ಇಟ್ಕೋಬೋದಾ ಅಂತೆಲ್ಲ ಕೇಳ್ತೀರ ಮತ್ತೆ, ಅದಕ್ಕೋಸ್ಕರ ಎಲ್ಲ ವಿಷಯವನ್ನು ಹೇಳಿಬಿಡ್ತೀನಂತೆ. ಹಾಲಲ್ಲಿ, ಬೆಡ್ರೂಮಲ್ಲಿ, ದೇವ್ರ ಮನೆಯಲ್ಲಿ ಯಾವ್ಯಾವ photoಗಳನ್ನು ಹಾಕೋಬೇಕು, ಯಾವುದನ್ನು ಹಾಕೋಬಾರ್ದು, ಸರಿನಾ? ಮೊದಲನೇದಾಗಿ ನಾವು ದೇವ್ರ ಮನೆಯಿಂದ ಶುರು ಮಾಡ್ಕೊಂಬೋಣ. ದೇವ್ರ ಮನೆಯಲ್ಲಿ ಯಾವ್ಯಾವ photoಗಳನ್ನು ಹಾಕೋಬೋದು ಅಂತಂದರೆ, ಫಸ್ಟು ಮುಖ್ಯವಾಗಿ ನಿಮ್ಮ ಮನೆ ದೇವರು, ನಿಮ್ಮ ಮನೆ ದೇವರು ಯಾರು ಆ ಫೋಟೋವನ್ನು ದೇವ್ರ ಮನೆಯಲ್ಲಿ ಹಾಕಲೇಬೇಕು. ಹಾಕ್ಕೊಳ್ಳಿ, ನಿಮಗೆ ಒಳ್ಳೆಯದಾಗುತ್ತದು. ದಿನನಿತ್ಯ ನಾವು ನಮ್ಮ ಮನೆ ದೇವರ ದರ್ಶನ ಮಾಡಬೇಕು, ದಿನನಿತ್ಯ ನಾವು ಮನೆ ದೇವರ ಆರಾಧನೆಯನ್ನು ಮಾಡಬೇಕು. ಆಮೇಲೆ ಕುಲದೇವರು, ಕುಲದೇವರು ಯಾರಾದರೂ ಇದ್ದರೆ ಫೋಟೋ ಇದ್ದರೆ ಫೋಟೋ ಹಾಕ್ಕೊಳ್ಳಿ, ಇಲ್ಲಾಂದರೆ ಮನಸ್ಸಿನಲ್ಲಾದರೂ ಆರಾಧನೆಯನ್ನು ನಾವು ದಿನನಿತ್ಯ ನೆನೆಸ್ಕೋಬೇಕು. ಒಂದು ತುಪ್ಪ ದೀಪ ಹಚ್ತೀವಲ್ವ, ಆವಾಗಲೂ ನಮ್ಮ ಕುಲದೇವರನ್ನು ನೆನೆಸ್ಕೋಬೇಕು. ಈಗ ಕೆಲವ್ರ ಮನೆಗಳಲ್ಲಿ ಕುಲದೇವತೆ ಇರ್ತಾಳೆ ಅಲ್ವಾ, ಎಲ್ಲಮ್ಮ. ಕೆಲವ್ರ ಮನೆಗಳಲ್ಲಿ ಫೋಟೋ ಎಲ್ಲ ಹಾಕೋದಿಲ್ಲ. ನೀವು ಸುಮ್ಮನೆ ತುಪ್ಪ ದೀಪವನ್ನು ಹಚ್ಚುವಾಗ ನೀವು ಮನಸ್ಸಿನಲ್ಲಿ ನೆನೆಸ್ಕೊಂಡು ಆ ದೇವಿಯನ್ನು ದೀಪವನ್ನು ಹಚ್ಚಿದ್ರೆ ಸಾಕು. ಇನ್ನು ಮನೆ ದೇವರ ಫೋಟೋ ಆಯಿತಾ. ನೆಕ್ಸ್ಟು ಲಕ್ಷ್ಮೀನಾರಾಯಣರ ಫೋಟೋ. ಅಂದರೆ ಲಕ್ಷ್ಮೀನಾರಾಯಣರು ಅಂತ ಅಲ್ಲ, ವೆಂಕಟೇಶ ದೇವರ ಪದ್ಮಾವತಿ ಫೋಟೋವನ್ನು ಹಾಕೋಬೋದು, ಶ್ರೀನಿವಾಸ ಕಲ್ಯಾಣ ಫೋಟೋ ಇದ್ದರೆ ಅದನ್ನು ಹಾಕೋಬೋದು, ಆಯಿತಾ. ಆಮೇಲೆ ತಿರುಪತಿಯಲ್ಲಿ ಎಲ್ಲಾದರೂ ತಂದ್ಕೊಂಡಿದ್ದೀರಾ ಫೋಟೋ ಅಂದರೆ ಅದನ್ನು ಹಾಕೋಬೋದು. ಒಟ್ಟಿನಲ್ಲಿ ಲಕ್ಷ್ಮೀನಾರಾಯಣರ ಸಹಿತವಾಗಿ ಇರುವಂತಹ ಫೋಟೋ ಇಬ್ಬರೂ ಇರಬೇಕು, ಆ ಥರದ ಫೋಟೋ. ಅಥವಾ ರಾಮದೇವರು ಸೀತಾದೇವಿ ಇರುವಂತಹ ಫೋಟೋ ಅದನ್ನು ಹಾಕೋಬೋದು. ಭಗವಂತ ಲಕ್ಷ್ಮೀದೇವಿ ಇರ್ತಕ್ಕಂತಹ ಫೋಟೋವನ್ನು ಒಂದನ್ನು ಹಾಕೋಬೇಕು, ಆಯಿತಾ. ನೆಕ್ಸ್ಟು ನೀವು ಸಪ್ರೇಟಾಗಿ ಲಕ್ಷ್ಮೀದೇವಿ ಫೋಟೋ ಇದೆ ಅಂತಂದರೆ ಇಟ್ಕೋಬೋದು, ಏನು ತೊಂದರೆ ಇಲ್ಲ. ನಾವು ಶುಕ್ರವಾರ ಪೂಜೆ ಮಾಡ್ಕೊತೀವಲ್ವ ಲಕ್ಷ್ಮೀದೇವಿ ಫೋಟೋ. ಕೆಲವರು ಅದನ್ನು ಕೇಳಿದ್ರಿ, ಬರೀ ಲಕ್ಷ್ಮೀದೇವಿ ಫೋಟೋವನ್ನಷ್ಟೇ ಇಟ್ಟು ಪೂಜೆ ಮಾಡ್ಬೋದಾ ಅಂತ. ಮಾಡ್ಬೋದು. ಈಗ ಕೊಲ್ಹಾಪುರ ಮಹಾಲಕ್ಷ್ಮಿ ಫೋಟೋ ಒಂದೇ ಸಿಕ್ಕೋದು, ಅಲ್ಲಿ ನಮಗೆ ನಾರಾಯಣ ಸಿಗೋದಿಲ್ಲ. ಆದರೆ ನೀವು ಬೇರೆ ಲಕ್ಷ್ಮೀನಾರಾಯಣರ ಫೋಟೋ ಅಥವಾ ತಿರುಪತಿ ವೆಂಕಟರಮಣ ಪದ್ಮಾವತಿ ಫೋಟೋ ಇತ್ತಂದರೆ ಅದು ಜೋಡಿಯಲ್ಲಿ ಅದ್ರ ಪಕ್ಕದಲ್ಲಿಟ್ಟು ನೀವು ಪೂಜೆಯನ್ನು ಮಾಡ್ಕೋಬೋದು. ಆ ಥರ ಲಕ್ಷ್ಮೀದೇವಿ ಫೋಟೋವನ್ನು ಇಟ್ಕೊಳ್ರಿ. ಆಮೇಲೆ ಗಣಪತಿ ಫೋಟೋವನ್ನು ಇಟ್ಕೋಬೋದು. ಹೀಗೆ ಕೆಲವೊಂದು ನಿಮ್ಗೆ ಯಾವುದು ಮುಖ್ಯ ಇಂಪಾರ್ಟೆಂಟ್ ಅಂತ ಯಾವ್ದು ಅನಿಸುತ್ತೆ. ಆಮೇಲೆ ಸತ್ಯನಾರಾಯಣ ಸ್ವಾಮಿ ಫೋಟೋವನ್ನು ಇಟ್ಕೋಬೋದು. ಯಾಕಂದರೆ ಯಾವಾಗಾದರೂ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡ್ತಾ ಇರ್ತೀರಲ್ವ ಹುಣ್ಣಿಮೆ ದಿನಗಳಲ್ಲಿ, ಅದಕ್ಕೋಸ್ಕರ ಇಟ್ಕೋಬೋದು. ಹೀಗೆ ಕೆಲವೊಂದು ಫೋಟೋವನ್ನು ಮಾತ್ರ ದೇವರ ಮನೆಯಲ್ಲಿ ನೀವು ಇಟ್ಕೊಳ್ರಿ. ಇನ್ನೊಂದು ವಿಷಯ ನಾವು ಮುಖ್ಯವಾಗಿ ತಿಳಿಬೇಕಾಗಿರೋದು ವಿಷಯ ಅಂತಂದರೆ ಸ್ನೇಹಿತರೆ, ಎಷ್ಟೊಂದು ಫೋಟೋಗಳನ್ನು ದೇವ್ರ ಮನೆಯಲ್ಲಿ ಹಾಕಬೇಡ್ರಿ. ಆ ಥರ ದೇವ್ರ ಮನೆ ತುಂಬ ಫೋಟೋಗಳನ್ನು ಹಾಕೋಬಾರ್ದು. ನಮ್ಗೆ ಯಾವ್ದ್ಯಾವುದು ಮುಖ್ಯನೋ ಅಷ್ಟನ್ನು ಮಾತ್ರ ಇಟ್ಕೋಬೇಕು. ಜಾಸ್ತಿ ಫೋಟೋಗಳು, ಜಾಸ್ತಿ ವಿಗ್ರಹಗಳು ಮನೆಯಲ್ಲಿ ಇರಬಾರ್ದು ಅಂತ ಹೇಳ್ತಾರೆ. ಆಮೇಲೆ ದೇವರ ಮನೆ ಬಿಟ್ಟು ಹೊರಗಡೆ ಅಂತಂದರೆ ನೀವು ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ಫೋಟೋವನ್ನು ಹಾಕ್ಕೋಬೋದು. ಆಮೇಲೆ ಪ್ರತಿಯೊಂದು ಊರಿಗೆ ಹೋದಲ್ಲೆಲ್ಲ ಒಂದೊಂದು ಫೋಟೋಗಳನ್ನು ತಂದ್ಕೋಬೇಡ್ರಿ. ನೀವು ಅದನ್ನು ಎಲ್ಲಿಡಬೇಕು, ಎಲ್ಲಿ ಹಾಕಬೇಕು, ಅದು ಎಲ್ಲೋ ಎಲ್ಲೋ ಇಟ್ಬಿಡೋದು, ಮರ್ತು ಬಿಡು, ಒಡೆದು ಹೋಗೋದು, ಈ ಥರದ್ದೆಲ್ಲ ಆಗಬಾರ್ದು. ಅದಕ್ಕೋಸ್ಕರ ತುಂಬ ಫೋಟೋಗಳು ಮನೆಯಲ್ಲಿ ದಯಮಾಡಿ ಇಟ್ಕೋಬೇಡ್ರಿ. ಯಾರ್ಯಾರೋ ಎಲ್ಲೆಲ್ಲೋ ಕೊಡ್ತಾ ಇದ್ದಾರೆ, ಅದನ್ನೆಲ್ಲ ಇಸ್ಕೊಂಡು ಬಂದು ಇಸ್ಕೊಂಬಂದು ಮನೆಯಲ್ಲಿ ಇಟ್ಕೋಬೇಡ್ರಿ. ನಿಮ್ಮ ತಲೆಮಾರಿನವರು ಅಥವಾ ನಿಮ್ಮ ಅತ್ತೆ, ನಿಮ್ಮ ಮಾವ ಅವರು, ಅವ್ರ ಅತ್ತೆ ಮಾವ ಅವರು, ಅವ್ರು ಯಾವ್ದ್ಯಾವುದು ಫೋಟೋಗಳನ್ನು ಇಟ್ಟು ಪೂಜೆ ಮಾಡ್ತಾ ಬಂದಿದ್ದಾರೋ ಆ ಫೋಟೋಗಳನ್ನು ನೀವು ಇಟ್ಕೊಂಡು ಪೂಜೆ ಮಾಡ್ಕೋಬೋದು, ಆಯಿತಾ? ಪ್ರತಿಯೊಂದು ಊರಿಗೆ ಹೋದಲ್ಲೆಲ್ಲ ಒಂದೊಂದು ಫೋಟೋಗಳನ್ನು ತಂದ್ಕೋಬೇಡ್ರಿ. ಇನ್ನು ಇದಿಷ್ಟು ದೇವ್ರ ಮನೆಯಲ್ಲಿ ಇಡ್ತಕ್ಕಂಥ ಫೋಟೋಗಳು. ಮುಖ್ಯವಾಗಿ ನಾವು ಇಷ್ಟನ್ನು ಇಟ್ಕೊಂಡ್ರೆ ಸಾಕು ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾಲ್ಕು ಅಥವಾ ಐದು ಫೋಟೋ ಅಷ್ಟೇ ನಮ್ಮ ಮನೆಯಲ್ಲಿರೋದು. ಶ್ರೀನಿವಾಸ ಕಲ್ಯಾಣ ಫೋಟೋ ಈಗಾಗಲೇ ತೋರಿಸಿದ್ದೀನಿ. ಆಮೇಲೆ ಕೊಲ್ಹಾಪುರಕ್ಕೆ ಹೋದಾಗ ತಂದಿದ್ದು ಲಕ್ಷ್ಮೀದೇವಿ ಫೋಟೋ, ರಾಮದೇವ್ರ ಫೋಟೋ ಇದೆ, ನಮ್ಮ ಮನೆ ದೇವ್ರ ಫೋಟೋ ಇದೆ, ಒಂದು ಗಣೇಶನ ಫೋಟೋ. ಇಷ್ಟು ಜಾಸ್ತಿ ನಾವು ಫೋಟೋಗಳನ್ನು ಮನೆಯಲ್ಲಿ ಇಟ್ಕೋಬಾರ್ದು. ಇನ್ನು ಹಾಲಿಗೆ ಬಂದರೆ ಹಾಲಲ್ಲಿ ನೀವು ಕೆಲವೊಂದು ಫೋಟೋಗಳನ್ನು ಹಾಕೋಬೋದು. ಮುಖ್ಯವಾಗಿ ನಿಮ್ಮ ಗುರುಗಳು, ನಿಮ್ಮ ಕುಲ ಗುರುಗಳು ಅಂತ ಯಾರಿರ್ತಾರೆ ಅವರ ಫೋಟೋ ಹಾಕೋಬೋದು. ಯಾವ ದಿಕ್ಕಿಗೆ ಹಾಕಬೇಕು ಅಂತಂದರೆ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ನೀವು ಫೋಟೋಗಳನ್ನು ಹಾಕೋಬೋದು. ದೇವರ ಫೋಟೋ ಆಗಲಿ, ಗುರುಗಳ ಫೋಟೋ ಆಗಲಿ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಹಾಕೋಬೇಕು. ನೀವು ಎದ್ದ ತಕ್ಷಣ ಫಸ್ಟು ಗುರುಗಳ ದರ್ಶನವನ್ನು ಮಾಡ್ಕೊಳ್ರಿ. ರಾಯರಾಗಿರ್ಬೋದು ಅಥವಾ ನಿಮ್ಮ ಗುರುಗಳು ಯಾರಾದರೂ ಆಗಿರ್ಬೋದು, ಅವ್ರ ದರ್ಶನವನ್ನು ಮಾಡ್ಕೋಬೇಕು. ಆಮೇಲೆ ನೀವು ಬೇರೆ ಯಾವುದಾದ್ರೂ ದೇವ್ರ ಫೋಟೋ ಹಾಕಿದ್ದೀರಾ ಅಂತಂದರೆ ದೇವ್ರ ಫೋಟೋ ದರ್ಶನವನ್ನು ಮಾಡ್ಕೋಬೋದು. ಅದಾದಮೇಲೆ ತುಳಸಿಯನ್ನು ನೋಡಿ ನಮಸ್ಕಾರವನ್ನು ಮಾಡ್ಕೊಳ್ರಿ. ನಾವೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ಸ್ನೇಹಿತರೆ ಮಂಗಳಕರವಾದಂತಹ ವಸ್ತುಗಳನ್ನು ನೋಡಬೇಕು. ನಮ್ಮ ಮುಖ ಕನ್ನಡಿಯಲ್ಲಿ ನೋಡ್ಕೋಬೋದು ಮುತ್ತೈದೆಯರು. ಆಮೇಲೆ ಮೊದಲಿಗೆ ಗುರುಗಳ ಫೋಟೋವನ್ನು ನೋಡಿ ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ತುಳಸಿ ಇರುತ್ತಲ್ವ ಹೊರಗಡೆ, ತುಳಸಿಗೆ ನಮಸ್ಕಾರ ಮಾಡ್ಕೋಬೇಕು. ಆಮೇಲೆ ದೇವ್ರ ಮನೆಗೆ ಹೋಗ್ಬಿಟ್ಟು ಅಲ್ಲಿ ನಾವು ಮೊದಲನೇದಾಗಿ ಅರಿಶಿನ ಕುಂಕುಮವನ್ನು ನೋಡಿ ನಮಸ್ಕಾರವನ್ನು ಮಾಡಿಕೊಂಡು ಆಮೇಲೆ ದೇವರನ್ನು ನೋಡಿ ನಮಸ್ಕಾರ ಮಾಡ್ಕೋಬೇಕು. ಇದೆಲ್ಲ ಪದ್ಧತಿಗಳು ಸ್ನೇಹಿತರೆ, ಇದೆಲ್ಲ ಶುಭಕರ ಅಂತ. ಬೆಳಗ್ಗೆ ಎದ್ದ ತಕ್ಷಣ ನಾವು ಶುಭವಾದಂತಹ ಮಂಗಳಕರವಾದಂತಹ ವಸ್ತುಗಳನ್ನು ನೋಡಬೇಕು ಅಂತ ಹೇಳ್ತಾರೆ.
ಆಮೇಲೆ ಇದಿಷ್ಟಂತೂ ಹಾಲಲ್ಲಿ ಹಾಕ್ತಕ್ಕಂತಹ ಫೋಟೋಗಳು. ಇನ್ನು ಯಾರಾದರೂ ನಿಮ್ಮ ಮನೆಯಲ್ಲಿ ಹಿರಿಯರು ತೀರು ಹೋಗಿದ್ರೆ, ಅವರು ಇಲ್ಲ ಅಂತಂದರೆ ಅವರ ಫೋಟೋವನ್ನು ನೀವು ದಕ್ಷಿಣ ದಿಕ್ಕಿಗೆ ಹಾಕಬೇಕು. ಅಂದರೆ ದಕ್ಷಿಣದ ಗೋಡೆ, ದಕ್ಷಿಣ ದಿಕ್ಕಿಗೆ ಇರುವಂತಹ ಗೋಡೆಗೆ ಹಾಕಬೇಕು, ಆಯಿತಾ? ಆಮೇಲೆ ನಿಮ್ಮ ಗಡಿಯಾರಗಳನ್ನು ಮಾತ್ರ ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಹಾಕಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಸ್ನೇಹಿತರೆ ಗಡಿಯಾರದ ಕೆಳಗಡೆ ಮಲ್ಕೋಬೇಡ್ರಿ. ಅಂದರೆ ಗಡಿಯಾರ ಮೇಲಿರುತ್ತೆ, ಅದ್ರ ಕೆಳಗಡೆನೇ ಮಂಚ ಹಾಕ್ಕೊಂಡು ಅಥವಾ ಚಾಪೆ ಹಾಕ್ಕೊಂಡು ಮಲ್ಕೋಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಬೆಡ್ರೂಮ್ ವಿಷಯಕ್ಕೆ ಬಂದರೆ, ನಿಮ್ಮ ಕೋಣೆಗಳಿಗೆ ಬಂದರೆ, ನೀವು ಮಲಗುವಂತಹ ಕೋಣೆಗಳಲ್ಲಿ ದಯಮಾಡಿ ಯಾರೂ ದೇವರ ಫೋಟೋಗಳನ್ನು ಹಾಕೋಬೇಡ್ರಿ. ಇದು ಮುಖ್ಯವಾಗಿ ನೀವೆಲ್ಲ ತಿಳ್ಕೊಬೇಕಾಗಿರುವಂತಹ ವಿಷಯ. ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮ ಬೆಡ್ರೂಮ್ಗಳಲ್ಲಿ ಮಾತ್ರ ದೇವರ ಫೋಟೋಗಳನ್ನು ದಯಮಾಡಿ ಹಾಕೋಬೇಡ್ರಿ. ಈಗಿದೆ ಅಂತಂದರೆ ದಯವಿಟ್ಟು ತೆಗೆದ್ಬಿಟ್ಟು ಹೊರಗಡೆ ಹಾಕ್ರಿ. ನೀವು ಇಲ್ಲಿಂದ ಎದ್ದು ಹೋಗಿ ಹೊರಗಡೆ ಹೋಗಿ ನಮಸ್ಕಾರವನ್ನು ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಸಂಸಾರಸ್ಥರು ನೀವು ಒಳಗಡೆ ಬೆಡ್ರೂಮಲ್ಲಿ ಮಲ್ಕೊಳ್ಳೋವಾಗ ಗಂಡ ಹೆಂಡತಿ, ಮುಖ್ಯವಾಗಿ ಹೇಳಬೇಕು ಅಂದರೆ ಇನ್ನೂ ಬಿಡಿಸೇ ಹೇಳ್ತೀನಿ, ಗಂಡ ಹೆಂಡತಿ ರೂಮಲ್ಲಿ ಮಲಗ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ದೇವರ ಫೋಟೋಗಳನ್ನು ಹಾಕೋಬೇಡ್ರಿ. ಇನ್ನು ನೀವು ಬೇಕಾದ ಫೋಟೋಗಳನ್ನು ಹಾಕೋಬೋದು ಬೆಡ್ರೂಮ್ಗಳಲ್ಲಿ, ನಿಮ್ಮ ಮಕ್ಕಳದು, ನಿಮ್ಮ ಫ್ಯಾಮಿಲಿದು, ನಿಮ್ಮದು ಯಾವುದಾದ್ರೂ ಹಾಕೋಬೋದು. ಆಮೇಲೆ ಇನ್ನೂ ಒಂದು ವಿಷಯ, ಕೆಲವೊಂದು ಶಕ್ತಿ ದೇವತೆಗಳ ಫೋಟೋ ಅಂಥವು ಮನೆಯಲ್ಲಿ ಹಾಕಬೇಡ್ರಿ. ಆಮೇಲೆ ಅರ್ಧನಾರೀಶ್ವರ ಫೋಟೋ ದಯವಿಟ್ಟು ಹಾಕಬೇಡ್ರಿ, ಅದು ಮನೆಯಲ್ಲಿ ಹಾಕಬಾರ್ದು. ಹಾಗಾಗಿ ಅರ್ಧನಾರೀಶ್ವರನ ಫೋಟೋ ಮನೆಯಲ್ಲಿ ಹಾಕಬಾರ್ದು. ಆಮೇಲೆ ಶಕ್ತಿ ದೇವತೆಗಳ ಫೋಟೋ, ಎಷ್ಟೊಂದು ಕೈಗಳಿರೋದು, ನಾಲ್ಗೆ ತೆಕ್ಕೊಂಡಿರೋದು, ಈ ಥರ ಶಕ್ತಿ ದೇವತೆಗಳು ರೌದ್ರಾವತಾರ ತಾಳಿರ್ತಾರಲ್ವ, ಆ ಥರದ ಫೋಟೋಗಳನ್ನು ದಯವಿಟ್ಟು ಮನೆಯಲ್ಲಿ ಹಾಕಬೇಡ್ರಿ. ಆಮೇಲೆ ಲಕ್ಷ್ಮೀ ನರಸಿಂಹದೇವರು ನಿಮ್ಮ ಮನೆ ದೇವರಾಗಿದ್ದರೆ ಹಾಕೋಬೋದು. ಲಕ್ಷ್ಮೀ ಸಹಿತ ನರಸಿಂಹದೇವರು ಇರುವಂಥ ಫೋಟೋ ಮಾತ್ರ ಹಾಕಬೇಕು. ಬರೀ ನರಸಿಂಹದೇವರ ಫೋಟೋವನ್ನು ಯಾವುದೇ ಕಾರಣಕ್ಕೂ ಹಾಕಬಾರ್ದು. ಅದು ನಿಮ್ಮ ಮನೇಲಿ ಪದ್ಧತಿ ಇದೆ, ನಮ್ಮ ಕುಲದೇವರು, ನೀವು ನರಸಿಂಹದೇವರ ಆರಾಧನೆಯನ್ನು ಮಾಡ್ತೀರಾ ಅನ್ನೋರು ಮಾತ್ರ ಹಾಕ್ಕೊಳ್ಳಿ ಅಷ್ಟೇ ಹೊರತು ಬೇರೆಯವರೆಲ್ಲ ಹಾಕೋದಲ್ಲ. ನರಸಿಂಹದೇವರು ಲಕ್ಷ್ಮೀ ಸಹಿತ ಇರಬೇಕು. ಯಾಕೆ ಅಂತಂದರೆ ಲಕ್ಷ್ಮೀ ಸಹಿತವಾಗಿದ್ದರೆ ಮಾತ್ರ ನರಸಿಂಹದೇವರು ಶಾಂತ ರೂಪವಾಗಿ ಇರ್ತಾನೆ ಅಂತ. ಹೀಗೆ ಕೆಲವೊಂದು ನಿಯಮಗಳಿದ್ದಾವೆ ಸ್ನೇಹಿತರೆ, ಅದನ್ನು ನೀವು ಪಾಲನೆ ಮಾಡಿದರೆ ಖಂಡಿತವಾಗಿ ನಿಮ್ಮ ಮನೆ ಸುಖ ಸಂತೋಷದಿಂದ ನೆಮ್ಮದಿಯಿಂದ ನೀವು ಇರ್ಬೋದು. ಇದಿಷ್ಟು ಕೆಲವೊಂದು ವಿಚಾರಗಳು ಫೋಟೋಗಳ ಬಗ್ಗೆ ತಿಳಿಸಿದ್ದೀನಿ. ಇನ್ನು ಯಾವ್ದ್ಯಾವುದೋ ಫೋಟೋಗಳನ್ನು ತಂದು ದಯವಿಟ್ಟು ಮನೆಯಲ್ಲಿ ಹಾಕೋಬೇಡ್ರಿ. ವಿಚಿತ್ರ ವಿಚಿತ್ರ ಇರೋದು, ಹೇಗೇಗೋ ಇರೋದು, ಒಂಥರ ದೆವ್ವದ ಮುಖ ಇರೋದು, ಏನೋ ಸ್ಟೈಲಿಗೆಲ್ಲ ಕೆಲವೊಬ್ಬರು ಮಾಡ್ತಾ ಇರ್ತಾರೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಆ ಥರದ್ದೆಲ್ಲ ಮನೆಯಲ್ಲಿ ಹಾಕೋಬಾರ್ದು. ಆಮೇಲೆ ಇನ್ನೂ ಒಂದು ವಿಷಯ ಸ್ನೇಹಿತರೆ, ಮಹಾಭಾರತಕ್ಕೆ ಸಂಬಂಧಿಸಿದಂತಹ ಯಾವುದಾದ್ರೂ ಪಿಕ್ಚರ್ಗಳಿದ್ದರೆ ಅದನ್ನು ಮನೆಯಲ್ಲಿ ಅಂಟಿಸೋದಾಗಲಿ ಹಾಕೊಳ್ಳೋದಾಗಲಿ ಮಾಡಬೇಡ್ರಿ. ಆಮೇಲೆ ಬೀರುಗಳಿಗೆ, ಫ್ರಿಜ್ಗಳಿಗೆ ಕಂಡು ಕಂಡ ದೇವ್ರನ್ನ ತಂದುಬಿಟ್ಟು ಹಚ್ಚಬೇಡ್ರಿ. ಎಲ್ಲೆಲ್ಲೋ ಸ್ಟಿಕ್ಕರ್ಸ್ ಸಿಗ್ತಾ ಇರುತ್ತಲ್ವ ಯಾತ್ರೆಗಳಲ್ಲಿ ಹೋದಾಗ, ಅದೆಲ್ಲ ತರೋದು ಬೀರುಗಳಿಗೆ, ಫ್ರಿಜ್ಗಳಿಗೆ ಹಚ್ಚೋದು. ನೀವು ಯಾವುದೋ ಒಂದು ಅಶುಚಿ ಆಗಿರ್ತೀರೋ ಇನ್ನೇನೋ ಆಗಿರ್ತೀರಲ್ಲ ಮಂತ್ಲಿ ಪೀರಿಯಡ್ಸು, ಆವಾಗ ಹೋಗೋದು ಆ ಫ್ರಿಜ್ ಮುಟ್ತೀರಾ, ಬೀರು ಮುಟ್ತೀರಾ, ಈ ಥರ ಮಾಡೋರು ದಯವಿಟ್ಟು ಎಲ್ಲೆಲ್ಲೆಲ್ಲೆಲ್ಲೋ ದೇವ್ರುಗಳನ್ನ ಹಚ್ಕೋಬೇಡ್ರಿ. ನಿಮ್ಮ ಮನೆ ದೇವರು, ನಿಮ್ಮ ಮುಖ್ಯವಾದಂತಹ ನಿಮ್ಮ ಆರಾಧ್ಯ ದೈವ ಯಾರೋ ಅವ್ರನ್ನೆಲ್ಲ ಫೋಟೋಗಳನ್ನು ದೇವ್ರ ಮನೇಲಿ ಇಟ್ಕೊಳ್ರಿ. ಆದಷ್ಟು ಶುದ್ಧಿಯನ್ನು ಕಾಪಾಡ್ಕೊಳ್ರಿ. ಆಮೇಲೆ ನೀವು ಮೂರು ನಾಲ್ಕು ದಿವಸ ಆ ಕಡೆ ಹೋಗಬೇಡ್ರಿ, ದೇವ್ರ ಮನೆ ಬಾಗಿಲು ಹಾಕ್ಬಿಡ್ರಿ. ಇಷ್ಟು ನೀವು ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಿಕೊಂಡ್ರೆ ಸ್ನೇಹಿತರೆ ಖಂಡಿತವಾಗಿ ಕಷ್ಟಗಳು ಬರೋದಿಲ್ಲ. ಯಾಕೆ ನಮಗೆ ಕಷ್ಟ ಬರುತ್ತೆ ಅಂತಂದರೆ ನಾವು ಒಂದು ರೀತಿ ನೀತಿ ನಿಯಮಗಳು ಅದನ್ನು ನಾವು ಪಾಲನೆ ಮಾಡಲೇಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ಮೂರು ದಿವಸ ರಾಯರ ಆರಾಧನೆ ಆಯ್ತಲ್ಲ, ಹಿಂದೆ ನಾನು ರಾಯರ ಸೇವೆ ಬಗ್ಗೆ ವಿಡಿಯೋ ಮಾಡಿದ್ದೆ. ಕ್ಲಿಯರಾಗಿ ಹೇಳಿದ್ದೀನಿ ನಾನು. ಪೀರಿಯಡ್ಸ್ ಇರೋರು, ಹತ್ತಿರ ಇರೋರು, ದಿನಗಳಿರೋರು ದಯವಿಟ್ಟು ವ್ರತವನ್ನು ಹಿಡಿಬೇಡ್ರಿ ಅಂತ ಅಲ್ವಾ, ಸೇವೆಯನ್ನು ಹಿಡಿಬೇಡ್ರಿ ಅಂತ. ಆದರೂ ಕೆಲವೊಬ್ಬರು ಕಮೆಂಟ್ ಹಾಕಿದ್ದಾರೆ, ಮೂರನೇ ದಿನ ಆಗಿದೆ, ನಾಲ್ಕನೇ ದಿನ ಆಗಿದೆ, ಮಾಡ್ಬೋದಾ ಅಂತ. ದಯವಿಟ್ಟು ರಾಯರ ಹತ್ರ ತಮಾಷೆಯನ್ನು ಮಾಡೋದಕ್ಕೆ ಹೋಗಬೇಡ್ರಿ. ಯತಿಗಳ ಹತ್ರ ನಾವು ತುಂಬ ಪರಿಶುದ್ಧವಾಗಿರ್ಬೇಕು. ಎಲ್ಲರೂ ಅಷ್ಟೇ, ದೇವತೆಗಳು ಎಲ್ಲರೂ ಅಷ್ಟೇ. ಈ ಒಂದು ಸಮಯದಲ್ಲಿ ಮಾತ್ರ ನಾವು ತಮಾಷೆಗಳನ್ನು ಮಾಡೋದಕ್ಕೆ ಹೋಗಬಾರ್ದು ದೇವರ ಹತ್ರ. ಆ ಕೆಲವೊಂದು ದಿನಗಳಲ್ಲಿ ನಾವು ಅಶುಚಿ, ನಾವು ಏನು ಮುಟ್ಟೋ ಅಧಿಕಾರ ಇಲ್ಲ ಅನ್ನೋದಕ್ಕೇ ನಾವು ದೂರ ಇರಬೇಕು ಅಲ್ವಾ. ನಮ್ಮ ಮನೆಗಳಲ್ಲೆಲ್ಲ ನಾವು ದೂರನೇ ಕೂತ್ಕೊತೀವಿ. ಹಾಗಾಗಿ ಯಾವುದೇ ಒಂದು ದೇವರಿಗೆ ಸಂಬಂಧಿಸಿದಂತಹ ವಸ್ತುಗಳಾಗಲಿ, ದೇವರನ್ನು ನೋಡೋದು, ದೇವರನ್ನು ಮುಟ್ಟೋದು, ದೇವರ ಸ್ತೋತ್ರಗಳನ್ನು ಹೇಳೋದು, ದೇವಸ್ಥಾನಗಳಿಗೆ ಹೋಗೋದು, ದೇವರ ವಸ್ತುಗಳನ್ನು ಮುಟ್ಟೋದು, ಗೆಜ್ಜೆ ವಸ್ತ್ರಗಳನ್ನು ಮಾಡೋದು, ಇದೆಲ್ಲ ಮಹಾ ಅಪರಾಧ. ಇದು ಇದೆಲ್ಲ ಪಾಪಕ್ಕೆ ಗುರಿಯಾಗ್ತೀರ ನೀವು. ದಯವಿಟ್ಟು ಹೇಳ್ತೀನಿ ನಾನು, ಪ್ರತಿ ಸಲನೂ ನನಗೆ ಕಮೆಂಟ್ ಹಾಕಬೇಡ್ರಿ ಇದ್ರ ಬಗ್ಗೆ. ಯಾಕೆ ಅಂದರೆ ನನಗೆ ಈ ವಿಷಯಗಳನ್ನು ಕೇಳಿದ್ರೆ ಮತ್ತೆ ಮತ್ತೆ ಬೇಜಾರಾಗುತ್ತೆ. ಆಮೇಲೆ ಬೇರೆ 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 ವೀಡಿಯೋಗಳನ್ನು ನೋಡ್ಕೊಂಡು ಬರೋದು, ನನ್ನ ಹತ್ರ ಪ್ರಶ್ನೆ ಕೇಳೋದು, ಇದನ್ನು ನಾನು ತುಂಬ ಸಲ ಗಮನಿಸ್ಬಿಟ್ಟಿದ್ದೀನಿ ಸ್ನೇಹಿತರೆ. ಹೇಳಬೇಕು ಅಂತ ಅಂದ್ಕೊತೀನಿ, ಆದರೆ ಹೋಗಲಿ ಬಿಡು ಅಂತ ಸುಮ್ಮನೆ ಆಗ್ತೀನಿ. ಆದರೆ ಈ ಸಲ ಮಾತ್ರ ನಂಗೆ ಸಖತ್ ಬೇಜಾರಾಗ್ಬಿಟ್ಟಿದೆ. ಬೇರೆ ಬೇರೆ ಯಾವ್ದ್ಯಾವುದೋ ವ್ರತಗಳದೆಲ್ಲ ನೋಡ್ಕೊಂಡು ಬಂದಿದ್ದೀರಾ, ಕಾಯಿ ಇಟ್ಟಿದ್ದನ್ನು ಅರಿಶಿಣದ ಬಟ್ಟೆಯಲ್ಲಿ ಕಟ್ಬಿಟ್ಟು ನೀರಲ್ಲಿ ಬಿಡಬೇಕಾ? ನಾನು ಹೇಳಿದ್ದೀನ ಇದನ್ನು ಈ ಥರ ಮಾಡಬೇಕು ಅಂತ?
ಇಲ್ಲ ಅಲ್ವಾ? ಹಾಗಾಗಿ ನನ್ನನ್ನು ಯಾಕೆ ಕೇಳ್ತೀರಾ ನೀವು? ಈಗ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾರೆ, ಎಲ್ಲದಕ್ಕೂ ಕಮೆಂಟ್ಗೆ ಉತ್ತರ ಕೊಡ್ತಾರೆ ಅಂದರೆ ನನಗೆ ಸಂಬಂಧಿಸಿದ್ದು ಮಾತ್ರ ಸ್ನೇಹಿತರೆ, ನಾನು ಹೇಳುವಂತಹ ವಿಷಯವನ್ನು ಮಾತ್ರ ನಾನು ಕಮೆಂಟ್ಗೆ ಉತ್ತರವನ್ನು ಕೊಡ್ತೀನಿ. ನೀವು ಬೇರೆ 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 ಎಲ್ಲ ನೋಡ್ಕೊಂಡು ಬಂದು ದಯವಿಟ್ಟು ನನ್ನ ಹತ್ರ ಪ್ರಶ್ನೆ ಕೇಳಬೇಡ್ರಿ. ಇದು ಈ ಸಲ ಅಲ್ಲ, ತುಂಬ ಹಳೇದ್ರಿಂದ ನಡೀತಾ ಇದೆ ನನಗೆ ಈ ಪರಿಸ್ಥಿತಿ. ನನಗೆ ಸಖತ್ ಬೇಜಾರು ಅನಿಸುತ್ತೆ. ನಾನು ಹೇಳೇ ಇಲ್ಲ, ಏನಕ್ಕೆ ಕೇಳ್ತೀರಾ ನೀವು ನನ್ನ ಪ್ರಶ್ನೆ ಅಂತ. ಹಾಗಂತ ಕೆಲವೊಬ್ರಿಗೆ ಹೇಳಿದ್ದೀನಿ ನಾನು, ಯಾಕೆ ನಾನು ಈ ವಿಷಯ ಹೇಳಿಲ್ಲ, ನನ್ನನ್ನು ಯಾಕೆ ಕೇಳ್ತಾ ಇದ್ದೀರಾ ಅಂತ. ಅಂದರೆ ನಾನು ಎಲ್ಲದಕ್ಕೂ ಉತ್ತರ ಕೊಡ್ತೀನಿ ಅಂತ ಯಾವ್ದ್ಯಾವುದೋ ಬಂದು ಕೇಳಿದ್ರೆ ನನಗೇನು ಗೊತ್ತಿರುತ್ತೆ, ನನ್ನನ್ನು ಯಾಕೆ ಕೇಳ್ತೀರಾ? ಹಾಗಾಗಿ ದಯವಿಟ್ಟು ತಪ್ಪು ತಿಳಿಬೇಡ್ರಿ ಸ್ನೇಹಿತರೆ. ನನಗೆ ಬೇಜಾರಾಗಿಯೇ ಒಂದು ಎರಡು ಮೂರು ದಿನ ವೀಡಿಯೋ ಮಾಡಿಲ್ಲ ನಾನು. ಯಾಕೆ ಅಂತಂದರೆ ಬೇರೆ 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 ಪ್ರಶ್ನೆಗಳನ್ನು ತಂದು ನನ್ನ ಹತ್ರ ಯಾಕೆ ಕೇಳ್ತೀರಾ? ನಿಮಗೆ ಯಾವ ವಿಷಯದ ಬಗ್ಗೆ ಡೌಟ್ ಇದೆಯೋ ಅವ್ರ ಹತ್ರನೇ, ಯಾರನ್ನು ನೋಡಿ ನೀವು ಮಾಡ್ತಾಯಿದ್ದೀರೋ ಅವ್ರ ಹತ್ರನೇ ಕ್ಲಿಯರ್ ಮಾಡ್ಕೊಳ್ಳಿ, ಅಷ್ಟೇ ಸಿಂಪಲ್ಲು. ಈಗ ನಂದನ್ನೇ ನೋಡಿ ನನ್ನನ್ನೇ ಫಾಲೋ ಮಾಡಿ ಅಂತ ನಾನು ಹೇಳ್ತಾ ಇಲ್ವಲ್ಲ ಎಲ್ಲೂ. ನಿಮ್ಗೆ ಯಾರ್ದು ಇಷ್ಟನೋ, ನಿಮ್ಗೆ ಯಾರ್ದು ಮೆಚ್ಚುಗೆ ಇದೆಯೋ ಅವ್ರದ್ದು ನೋಡಿಕೊಂಡು ನೀವು ಪೂಜೆಗಳನ್ನು ವ್ರತಗಳನ್ನು ಮಾಡ್ಕೊಳ್ಳಿ. ಅವ್ರು ಹಾಗೆ ಹೇಳಿದ್ದಾರೆ ಮೇಡಮ್, ಇವ್ರು ಹಿಂಗೆ ಹೇಳಿದ್ದಾರೆ ಮೇಡಮ್ ಅಂತ ನನ್ನ ಹತ್ರ ಬಂದು ಯಾಕೆ ಹೇಳ್ತೀರಾ? ಹಾಗಾಗಿ ದಯವಿಟ್ಟು ಸ್ನೇಹಿತರೆ, ಇನ್ನೊಂದು ಸಲ ಈ ಥರ ಕೆಲಸ ಮಾಡಬೇಡಿ, ನಂಗೆ ಬೇಜಾರು ಅನಿಸುತ್ತೆ. ಯಾಕೆ ಅಂತಂದರೆ ಪ್ರೀ ಪೀರಿಯಡ್ಸ್ ಆದಾಗ ಮಾಡಬಾರ್ದು ಅಂದರೆ ಮಾಡಬಾರ್ದು ಅಷ್ಟೇ. ಹೆಣ್ಮಕ್ಳಿಗೆ ಅಧಿಕಾರ ಇಲ್ಲ, ವಿಗ್ರಹಾರಾಧನೆ ಹೆಣ್ಮಕ್ಳಿಗೆ ಹೇಳಿಲ್ಲ ಎಲ್ಲೂ, ವಿಗ್ರಹಗಳನ್ನು ಮುಟ್ಟಬಾರ್ದು ಹೆಣ್ಮಕ್ಳು. ಯಾಕೆ ಮಾಡಿದ್ದಾರೆ ದೊಡ್ಡ ದೇವರುಗಳನ್ನೆಲ್ಲ ಮುಟ್ಟಬಾರ್ದು ಅಂದರೆ ನಮ್ಗೆ ಇದೊಂದು ತೊಂದರೆ ಇದೆ, ಅದಕ್ಕೋಸ್ಕರ ಹೆಣ್ಮಕ್ಳಿಗೆ ಅಧಿಕಾರ ಇಲ್ಲ, ಬರೀ ಫೋಟೋ ಪೂಜೆ ಅಷ್ಟೇ ನಾವು ಮಾಡ್ಕೋಬೇಕು. ಹಾಗಾಗಿ ಕೆಲವೊಂದನ್ನೆಲ್ಲ ಶಾಸ್ತ್ರಗಳಲ್ಲಿ ಹೇಳಿದ್ದಾರೆ ಅಂದರೆ ಅದನ್ನು ನಾವು ಅದೇ ಥರನೇ ಪಾಲನೆಯನ್ನು ಮಾಡಬೇಕು. ನನ್ನ ವಿಡಿಯೋ ನೋಡಿರಿ, ನೀವು ಸಾವಿರ ಡೌಟ್ಸ್ಗಳನ್ನ ಕೇಳಿರಿ, ನಾನು ಓಪಿಗೆ ಇಟ್ಕೊಂಡು ಎಲ್ಲರಿಗೂ ವಾಪಸ್ ಉತ್ತರವನ್ನು ಕೊಡ್ತೀನಿ. ನೀವು ನಂಬ್ತಿರೋ ಇಲ್ಲೋ ಸ್ನೇಹಿತರೆ, ನನಗೆ ರಾತ್ರಿ ಒಂಬತ್ತು ಗಂಟೆಯಿಂದ ಇದೇ ಕೆಲಸನೇ ಆಗುತ್ತೆ. ಎಲ್ಲರ ಕಮೆಂಟ್ಸಿಗೂ ಉತ್ತರ ಮಾಡೋದು. ನಮ್ಮ ಮನೆಯವ್ರು ಬೈತಾ ಇರ್ತಾರೆ, ಎಷ್ಟೊತ್ತು ತನಕ ರಾತ್ರಿ ಮೊಬೈಲ್ ನೋಡ್ತೀಯಾ, ಕಣ್ಣು ಏನಾಗಬೇಕು ಹಾಗೆ ಅಂತ ಬೈತಾ ಇರ್ತಾರೆ ಮನೆಯಲ್ಲಿ. ಆದರೂ ನಾನು ಹೇಳ್ತೀನಿ ಅವ್ರಿಗೆ, ಇಲ್ಲ ರೀ ಪಾಪ ಕ್ವಶನ್ಸ್ ಇರುತ್ತೆ, ಅವ್ರ ಪ್ರಶ್ನೆಗಳಿರುತ್ತೆ, ಡೌಟ್ಗಳಿರುತ್ತೆ, ಅದನ್ನೆಲ್ಲ ನಾವು ಕ್ಲಿಯರ್ ಮಾಡಲೇಬೇಕು ಅಂತ ಹೇಳ್ತೀನಿ. ಇಷ್ಟು ನಾನು ನಿಮ್ಮನ್ನು ಪ್ರೀತಿ ಮಾಡ್ತೀನಿ, ಇಷ್ಟು ನಿಮಗೆ ನಾನು ಸಪೋರ್ಟ್ ಮಾಡ್ತೀನಿ. ಹಾಗಾಗಿ ಸ್ನೇಹಿತರೆ, ದಯವಿಟ್ಟು ಇದನ್ನು ಮತ್ತೆ ರಿಪೀಟ್ ಮಾಡಬೇಡಿ. ಇದ್ರ ಬಗ್ಗೆ ನನಗೆ ಸಖತ್ತು ಬೇಜಾರಾಗಿದೆ ಸ್ನೇಹಿತರೆ, ಅದಕ್ಕೆ ಹೇಳ್ಕೊಂಡೆ ನಾನು ಅಷ್ಟೇ. ನನಗೆ ತಿಳಿದಿರುವಂಥ ವಿಷಯಗಳನ್ನೆಲ್ಲ ನಿಮ್ಗೆ ಹೇಳಿದ್ದೀನಿ ಸ್ನೇಹಿತರೆ. ಇನ್ನೂ ತುಂಬ ಇದೆ. ಯಾಕೆ ನಾವು ಬೆಳಗ್ಗೆಯಿಂದ ಎದ್ದಾಗಿಂದನೂ ಮಲಗೋ ತನಕನೂ ಕೆಲವೊಂದು ನಿಯಮಗಳನ್ನು ಪಾಲಿಸ್ತಾನೇ ಇರ್ತೀವಿ ಅಲ್ವಾ? ಉಪ್ಪು ಕೈಗೆ ಕೊಡಬಾರ್ದು, ಆಮೇಲೆ ಉಪ್ಪು ಮತ್ತು ಎಣ್ಣೆ ಒಂದೇ ಜಾಗದಲ್ಲಿ ಇಡಬಾರ್ದು, ಆಮೇಲೆ ಗಡಿಯಾರಗಳು ಮನೆಯಲ್ಲಿ ನಿಂತು ಹೋಗಿರಬಾರ್ದು, ಯಾವುದೇ ಗಡಿಯಾರ ನಿಂತು ಹೋಗಿರಬಾರ್ದು, ಅದಕ್ಕೆ ಶೆಲ್ ಹಾಕಿ ನಡೆಸ್ತಾನೆ ಇರಬೇಕು. ಈ ಥರ ಕೆಲವೊಂದು ಪದ್ಧತಿಗಳಿದ್ದಾವೆ ಸ್ನೇಹಿತರೆ, ತುಂಬ ಇದ್ದಾವೆ. ಆ ಥರ ಹೇಳ್ತಾ ಹೋದರೆ ಹಾಗಾಗಿ ಕೆಲವೊಂದು ಮಾತ್ರ ನಾವು ತಿಳ್ಕೊಂಡು ಪಾಲನೆಯನ್ನು ಮಾಡಬೇಕು. ಇದೇ ತುಂಬ ಹೊತ್ತಾಯಿತು ಹೇಳ್ತಾ ಇದ್ದರೆ, ಎಷ್ಟು ಹೊತ್ತಾದರೂ ಮುಗಿಯೋದೇ ಇಲ್ಲ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗಿ ಮನೆಯಲ್ಲಿ ಕೆಲವೊಂದು ನಿಯಮಗಳನ್ನು ಯಾವ್ದ್ಯಾವುದು ನಾವು ಪಾಲನೆ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಕೃಷ್ಣ ಜನ್ಮಾಷ್ಟಮಿ, ಗೋಕುಲಾಷ್ಟಮಿ ಹತ್ತಿರ ಬರ್ತಾ ಇದೆ, ಸೋಮವಾರನೇ ಇದೆ. ಹಾಗಾಗಿ ಅದ್ರ ಬಗ್ಗೆನೂ ವೀಡಿಯೋಸ್ ಮಾಡ್ತೀನಂತೆ. ಯಾವ್ಯಾವ ಮಂತ್ರಗಳನ್ನು ಹೇಳ್ಕೋಬೇಕು, ಅರ್ಘ್ಯ ಎಷ್ಟು ಗಂಟೆಗೆ ಕೊಡಬೇಕು, ಅರ್ಘ್ಯ ಮಂತ್ರ ತುಂಬ ಇದೆ, ಅದನ್ನು ಒಂದೆರಡು ವೀಡಿಯೋ ಆಗುತ್ತೆ. ನಾನು ಭಾನುವಾರದಷ್ಟೊತ್ತಿಗೆ ಎಲ್ಲನೂ ಮುಗಿಸ್ಕೊಡ್ತೀನಂತೆ. ಮುಂದಿನ ವೀಡಿಯೋ ಇನ್ನೂ ಒಂದು ಇಂಟ್ರೆಸ್ಟ್ ಆಗಿದೆ, ಅದ್ರ ಜೊತೆಗೆ ಕೃಷ್ಣ ಜನ್ಮಾಷ್ಟಮಿ ಬಗ್ಗೆನೂ ತಿಳಿಸ್ಕೊಡ್ತೀನಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.